ನಾವು ಇಕೋಲಿದಿಂದ ಬರೋ ಲಾಭದೊಳಗನ ಇಂಥ ಕೆಲಸ ಮಾಡ್ತಾ ಇದ್ವಿ.
ಹ ಹ ಅಬ್ಬಾ ಅಬ್ಬಾ ಅಬ್ಬಾ.
ಒಂದ್ 4 ಕೆರೆಗಳನ್ನು ಮಾಡಿದೀವಿ.
ಹ್ಮ್
ಬಟ್ ನಾವು ಲಕ್ಷ ಗಟ್ಟಲೆ ಗಿಡ ಹಚ್ಚಿಲ್ಲ, ಬಟ್ ಹಚ್ಚಿದ ಗಿಡಗಳನ್ನು ಮೇಂಟೈನ್ ಮಾಡಿ.
ಹಾ ಸರ್ಕಾರ ಮಾಡಿಬಿಡ್ತದೆ ಅಂತ ನಾವು ನೆಚ್ಕೊಂಡ್ ಕೂತ್ರೆ, ನಂಬ್ಕೊಂಡ್ ಕೂತ್ರೆ ಆಗೋದಿಲ್ಲ.
ಇಲ್ಲ, ಆಗುದಿಲ್ಲ, ಆಗುದಿಲ್ಲ. ಈ ಗಿಡ ಹಚ್ಚೋದನ್ನ ಒಂದು ಬಿಸ್ನೆಸ್ ಆಯ್ತು ಅಂದ್ರೆ in next 5 years you will be crorepati.
ಹ್ಮ್ hmm ಹ್ಮ್
ನೀ ಕರೋಡ್ಪತಿ ಆಗಿಲ್ಲ ಅಂತ ತಿಳ್ಕೊ, ನಾನೇನು ಕರೋಡ್ಪತಿ ರೊಕ್ಕ ಕೊಡ್ತೀನಿ ಕ್ಯಾಶ್.
ಹ್ಮ್ ಹ್ಮ್ ಬೇರೆ ಬೇರೆ ಜಾತಿ ಮತಗಳ ಮತಮಾನ್ಯಗಳಿದಾವು. ಅವರು ಕೂಡ ಇದ್ರೊಳಗೆ ಬಹಳ ಶೀಘ್ರವೇ ಇಂದ ಇದ್ರೊಳಗೆ ತೊಡಗಿಕೊಳ್ಬೇಕು.
ಹೌದು.
ದೊಡ್ಡ ಖರ್ಚಿಲ್ಲ, 500 ರೂಪಾಯಿ ಕೊಡ್ರಿ, ನೀವು 500 ರೂಪಾಯಿ ಕೊಡ್ರಿ, ನಾವು ಅಲ್ಲಿ ಸಸಿ ಹಚ್ತೀವಿ,
ಆನಂತರ then ಅದನ್ನ ನಾವು ಅವ್ರ ಹೆಸರನ್ನ ಬೆಳೆಸ್ತೀವಿ.
ಅವ್ರ ಹೆಸರಿನಾಗ ಬೆಳೆಸ್ತೀವಿ. ನೀವು ವರ್ಷಕ್ಕೊಮ್ಮೆ ಬರ್ರಿ, ನೋಡ್ರಿ, ಅದ್ರ ನೆರಳಿನೊಳಗೆ ಕೂತು ಊಟ ಮಾಡ್ರಿ.
ಸರ್, ತಾವು ಇಲ್ಲಿವರೆಗೆ ನಮಗೆ it's not a just climate change ಅಥವಾ ಕ್ಲೈಮೇಟ್ ಕ್ರೈಸಿಸ್ ಅಲ್ಲ, ಇದೀಗ ಕ್ಲೈಮೇಟ್ ಎಮರ್ಜೆನ್ಸಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಆ ವಿಷಯವಾಗಿ ಏನು ಎಲ್ಲ ನಡೀತಾ ಇದೆ ಜಗತ್ತಿನ ತುಂಬ, ಅದರಿಂದ ಏನು ಮಾನವ ಕುಲಕ್ಕೆ ಒಂದು ಆತಂಕ ಬಂದು ಒದಗಿದೆ ಅಂತ ಹೇಳಿದ್ರಿ.
ಹ್ಮ್
ಈ ದಿಶೆ ಒಳಗ ನಮ್ಮ ಪಾಲಿಸಿ ಮೇಕರ್ಸ್ ಇರ್ಬೋದು ಅಥವಾ ನಮ್ಮನ್ನ ಆಳುವಂತ ಆಡಳಿತ ವರ್ಗ ಬ್ಯೂರೋಕ್ರಾಟ್ಸ್ ಇರ್ಬೋದು,
ಹ್ಮ್ ಹ್ಮ್
ಅವ್ರಿಗೆ ಇನ್ನೊಂದ್ ಸ್ವಲ್ಪ ಎನ್ಲೈಟನ್ ಮಾಡೋದಕ್ಕೆ ಈ ದಿಶೆ ಒಳಗ ಕಾರ್ಯರೂಪಕ್ಕೆ to take it as an emergency and act ನಾವ್ ಏನೆಲ್ಲ ಮಾಡ್ಬೋದು ಒಂದು.
hmm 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 ಹ್ಮ್
ಎರಡನೇದು, ನೀವು ಹೇಳಿದ್ರಿ ಈ ಶೈಕ್ಷಣಿಕ ಕ್ಷೇತ್ರದಿಂದ ಹಿಡ್ಕೊಂಡು ಅದು ಎಲ್ಲಾ ವರ್ಗದ ಜನರಿಗೆ ಆ ತಿಳುವಳಿಕೆ ಕೊಡಬೇಕು ಒಂದು.
ಹ್ಮ್ ಹ್ಮ್
ಎರಡನೇದ್ದು, ನಿಮ್ಗೆ ಅನ್ಸುತ್ತಾ ಒಂದು ಆಕ್ಷನ್ ಗ್ರೂಪ್ ಬೇಕಾಗುತ್ತೆ, ground level where they can fight,
ಹಾ ಹ್ಮ್ ಹ್ಮ್ hmm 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 hmm
catch hold of these authorities and bring some laws and implement.
ಹೌದು.
ಯಾಕಂದ್ರೆ it's an emergency, after all it's for humanity.
hmm ಹ್ಮ್ ಹ್ಮ್
ತಮ್ಮ ಅಭಿಪ್ರಾಯ ಏನು ಸರ್?
ಹೌದು. ಈಗ ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳೋದು ಒಂದು. ಆಲ್ಬರ್ಟ್ ಐನ್ಸ್ಟೈನ್ ಅವ್ರದ್ದು ಒಂದು ಬಹಳ ಪ್ರಸಿದ್ಧ ಸೂಕ್ತಿ ಅದ, "Those who have the privilege of knowing have the responsibility of sharing it and acting upon it" ಅಂತ.
ಓ
ಅಂದ್ರೆ ಯಾರಿಗೆ ಜ್ಞಾನ ಸಿಗ್ತದೋ ಅವ್ರಿಗಿರುವಂತ ದೊಡ್ಡ ಜವಾಬ್ದಾರಿ ಏನು ಅಂದ್ರೆ ಅದನ್ನ ಹಂಚ್ಕೊಳ್ಳೋದು ಮತ್ತೆ ಅದನ್ನ ಕ್ರಿಯಾರೂಪಕ್ಕೆ ತರೋದು.
ಅನ್ಸ್ಕೊ ತರೋದು. ಹೌದು ಹೌದು
ಅಪ್ಪ, ಇವತ್ತು ನಾವು ಹೇಳೋಣಂತ ರಾಜಕಾರಣಿಗಳಿಗಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ ಅನ್ನೋದು ಸರಿ, ಒಪ್ಪೋಣ.
ಹೌದು ಹೌದು
ಆದ್ರೆ ಯಾರಿಗೆ ಗೊತ್ತಾಗ್ತಾ ಇದೆಯೋ ಈ ಸಮಸ್ಯೆ ಏನು ಅಂತೇಳಿ ಗೊತ್ತಾದವ್ರು ಏನ್ ಮಾಡೋದೀಗ?
ಹೌದು
ಅಪ್ಪ, ನಾವು ನೀವು ಅಷ್ಟೇ ಮತ್ತೆ ಚರ್ಚೆ ಮಾಡೋದು, ಮತ್ತೆ ನಾಳೆ ಮತ್ತೆ ಚರ್ಚೆ, ಅದ್ಯಾವುದೋ ಆಲಮಟ್ಟಿ ಜಂಗಮರ ಕಥೆ ಅಂತ
ಮಾಡ್ಬೋದು. ಹೌದು, ಅಲ್ಲಿಗೆ ನಿಲ್ಬಾರ್ದು. ಅಲ್ಲ, ಅದು ಗೊತ್ತಿದ್ದು ಉಪಯೋಗ ಇಲ್ಲ ಅದು
ಇಡೀ ರಾತ್ರಿ ಚರ್ಚೆ ಮಾಡೋದು, ಮತ್ತೆ ಮರುದಿವಸ ನಮ್ ಇದಕ್ಕೆ ಹೋಗ್ಬಿಡು.
ನೋಡು. ಹೌದು ಹೌದು
ಹಿಂಗಾಗಿ ನಡೆಯುವುದಿಲ್ಲ. ಇನ್ನು ಬಹಳ ದೊಡ್ಡ ತುರ್ತು ಪರಿಸ್ಥಿತಿಯೊಳಗೆ ನಾವು ಇದ್ದೀವಿ ಅಂದ್ಮೇಲೆ ಇದು ಎಲ್ಲಿ ಯಾರ್ಯಾರಕ್ಕೆ ಹೋಗ್ಬೇಕಿದು?
ಹೇಗೆ
ನಮ್ಮನ್ನ ಆಳ್ತಾ ಇರುವಂತಹ ರಾಜಕೀಯ ಧುರೀಣರಿಗೆ ಗೊತ್ತಾಗ್ಬೇಕು.
ಹೌದು
ಅವರಿಗೆ ಸಲಹೆ ಸೂಚನೆಗಳನ್ನು ಕೊಡುವಂತಹ ಸರ್ಕಾರಿ ಅಧಿಕಾರಿಗಳಂತೇನಿದಾರೋ ಅವ್ರಿಗೆ ಗೊತ್ತಾಗ್ಬೇಕು.
ಅಂತ ಯಾರಿಗಳಿಗೆ ಗೊತ್ತಾಗ್ಬೇಕು.
ಶಿಕ್ಷಣ ಸಂಸ್ಥೆ ಯಾರು ಏನು ಪ್ರಾಧ್ಯಾಪಕರಿದಾರೋ, ಶಿಕ್ಷಕರಿದ್ದಾರೋ ಅವ್ರಿಗೆ ಈ ವಿಷಯ ಗೊತ್ತಾಗ್ಬೇಕು.
ಗೊತ್ತಾಗಬೇಕು.
ಅಂದ್ರೆ ಅವ್ರ ಮಕ್ಕಳಿಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ, ಪಾಲಕರಿಗೆ ಗೊತ್ತಾಗ್ಬೇಕು.
ಹೇಳ್ತಾರೆ. ಹೌದು ಹೌದು ಹೌದು
ಮತ್ತು ಮಹಿಳಾ ಮಂಡಳದೊಳಗೆ, ಯುವ ಸಮಿತಿಗಳೊಳಗೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಕೊನೆಗೆ ನಾವು ವ್ಯಕ್ತಿ ವ್ಯಕ್ತಿಗೆ ಹೋಗಿ, ಪ್ರತಿಯೊಬ್ಬ ವ್ಯಕ್ತಿಗೂ ಹೋಗಿ, ರಾಷ್ಟ್ರ ಮಟ್ಟದೊಳಗೆ ಏನಾಗ್ಬೇಕು, ರಾಜ್ಯ ಮಟ್ಟದೊಳಗೆ ಏನಾಗ್ಬೇಕು, ಜಿಲ್ಲಾ ಮಟ್ಟದೊಳಗೆ ಏನಾಗ್ಬೇಕು, ನನ್ನ ವೈಯಕ್ತಿಕ ನೆಲೆಯೊಳಗೆ ನಾನೇನು ಬದಲಾವಣೆ ಮಾಡ್ಕೊಳ್ಬೇಕು, ಇದು ಎಲ್ಲವನ್ನು ಹೇಳುವಂತಹ ಒಂದು ವ್ಯವಸ್ಥೆ ತಯಾರಾಗ್ಬೇಕು.
ಹೋಗಿ. ಹೌದು. ಹ್ಮ್. ಮಟ್ಟದೊಳಗೆ ಏನೇನಾಗ್ಬೋದು. ಹೌದು ಹೌದು.
ಒಂದು ವ್ಯವಸ್ಥೆ ತಯಾರಾಗ್ಬೇಕು. ಮತ್ತೆ ಅದನ್ನ ಸರ್ಕಾರ ಮಾಡಿಬಿಡ್ತದೆ ಅಂತ ನಾವು ನೆಚ್ಕೊಂಡು ಕೂತ್ರೆ, ನಂಬ್ಕೊಂಡು ಕೂತ್ರೆ ಆಗೋದಿಲ್ಲ.
ಇಲ್ಲ, ಆಗುದಿಲ್ಲ ಆಗುದಿಲ್ಲ.
ನಾವು ಮಾಡ್ಬೇಕು, ಯಾರಿಗೆ ನಮಗ್ ಸಾಧ್ಯ ಇದೆ. ಇದ್ರೊಳಗೆ ಇನ್ನೊಂದು ಬಹಳ ದೊಡ್ಡ ಮಾತನ್ನು ನಾನು ಹೇಳ್ಬೇಕು. ನಮ್ಮ ಮಠಮಾನ್ಯಗಳೇನಿದಾವು, ಬೇರೆ ಬೇರೆ ಜಾತಿ ಮತಗಳ ಮಠಮಾನ್ಯಗಳಿದಾವು, ಅವರು ಕೂಡ ಇದ್ರೊಳಗೆ ಬಹಳ ಶೀಘ್ರವೇ ಮತ್ತು ಸಂಪೂರ್ಣ ಜವಾಬ್ದಾರಿಯಿಂದ, ಆಸಕ್ತಿಯಿಂದ ಇದ್ರೊಳಗೆ ತೊಡಗಿಕೊಳ್ಬೇಕು.
ಹೌದು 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 ಹೌದು.
ಅವ್ರಿಗೆ ಯಾಕಂದ್ರೆ ಅವ್ರನ್ನ ಜನರನ್ನು ಮುಟ್ಟುವಂತದ್ದು ಒಂದು ದೊಡ್ಡ ವ್ಯವಸ್ಥೆ ಅದ ಅವ್ರ ಕಡೆ.
ವ್ಯವಸ್ಥೆ ಇದೆ, ವ್ಯವಸ್ಥೆ ಇದೆ, ವ್ಯವಸ್ಥೆ ಇದೆ. ಹೌದು.
ಅವರು ಈ ಸಮಸ್ಯೆಯ ಗಂಭೀರತೆ ಎಷ್ಟು ಅನ್ನೋದನ್ನ ಅರ್ಥ ಮಾಡ್ಕೊಂಡು, ಹಾಗಾಗಿ ನಾವು ಬೇರೆ ಬೇರೆ ನೆಲೆಯೊಳಗೆ ಕೆಲಸ ಮಾಡಬೇಕು.
ಹ್ಮ್. ಮಾಡ್ಬೇಕು. ಹೌದು.
ಒಂದು ಸಾಲಿ ಸಾಲಿಗೆ ಹೋಗಿ ಮಕ್ಕಳನ್ನು ಕೂಡಿಸ್ಕೊಂಡ್ಬಿಟ್ಟು ಇದು ಸಮಸ್ಯೆ, ನೀವೇನು ಬದಲು ಮಾಡಬಹುದು, ನಿಮ್ಮ ನಿಮ್ಮ ಮನೆಯೊಳಗೆ ಏನು ಬದಲು ಮಾಡು ಅದನ್ನು ಹೇಳೋಣ ಅಂತ.
ಹ್ಮ್. ಹೌದು. ನೋಡಿ ಏನು ಬದಲು ಮಾಡ್ಬೋದು. ಹೌದು
ಆದ್ರೆ ಮುಖ್ಯವಾಗಿ ರಾಜಕೀಯ ಧುರೀಣರು, ಸರ್ಕಾರಿ ಅಧಿಕಾರಿಗಳು, ಮಠಮಾನ್ಯಗಳ ಸ್ವಾಮೀಜಿಗಳು, ಇವರನ್ನ ನಾವು 25 ಜನ 50 ಜನ ಕೂಡಿಸಿ ಒಂದ್ ಕಡೆ ಕರೆದು ಒಂದು ದಿವಸದ್ದು ಎರಡು ದಿವಸದ್ದು ವಿಚಾರ ಸಂಕಿರಣ ಅಂತ ಕರೀರಿ, ಕಾರ್ಯಾಗಾರ ಅಂತ ಕರೀರಿ.
ಹೌದು ಹೌದು. ಸ್ವಾಮೀಜಿಗಳು ಹ್ಮ್. ಹೌದು, ಕಾರ್ಯಾಗಾರ.
ಸಮಸ್ಯೆ ಬಹಳ ಗಂಭೀರ ಅದ, ಇದನ್ನು ನಾವು ನನಗೆ ಗೊತ್ತಿಲ್ಲ ಅಂತ ಅನ್ನೋದು ಬೇಡ ಇನ್ ಮೇಲಿಂದ.
ಹೌದು ಹೌದು ಹೌದು.
ಅದನ್ನು ತಿಳಿಸಿ ಹೇಳಿ ಹೆಂಗ ಕಾರ್ಯಪ್ರವೃತ್ತರಾಗಬಹುದು ನಾವು, ಅದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು.
ಸೊ ನಿಮ್ ಪ್ರಕಾರ ಅಗೇನ್ ಆಕ್ಷನ್ ಅಟ್ ಅನ್ ಏನೋ ಎಮರ್ಜೆನ್ಸಿ ಆಗಿನೇ ಒಂದು ಆಕ್ಷನ್ ಗ್ರೂಪ್ ತಯಾರು ಮಾಡ್ಕೋಬೇಕು.
ಹೌದು ಹೌದು,
ಆ ಸಮಸ್ಯೆಗೆ ಪರಿಹಾರ ನಮ್ಮಲ್ಲೇ ಇದ್ರೂ ಕೂಡ ಅದನ್ನ ನಾವು ಮಾಡ್ತಾ ಇಲ್ಲ, ಮಾಡುವಂಗ್ ಮಾಡ್ಬೇಕು
ಮಾಡುವಂಗ್ ಮಾಡ್ಬೇಕು, ಮಾಡುವಂಗ್ ಕೊನೆಗೂ ಬದಲಾವಣೆಯನ್ನು ನಾವೇ ತಂದುಕೊಳ್ಬೇಕಾಗಿದ್ದವೆ.
ಅಂದ್ಕೊಳ್ಳೋದು. ಹೌದು ಹೌದು ಹೌದು.
ಮತ್ತೆ ಎಲ್ಲಿ ಸಾಧ್ಯವೋ ಅಲ್ಲಿ ಸಂಘರ್ಷಕ್ಕೂ ಇಳಿಬೇಕು.
ಬೆಳಿಬೇಕು. ಹೌದು ಹೌದು. ಇಲ್ಲ, ಅದಕ್ಕೆ ಅದನ್ನೇ ನಾನು ಹೇಳೋದು. It has to work as if there is some revolution is happening.
ಹೌದು ಹೌದು ಹೌದು.
ಇಲ್ಲಾಂದ್ರೆ ನಾವು ಕಂಡು ಕಂಡು ಈ ಮಾನವೀಯತೆಯ ದುರ್ನಾಶವನ್ನು ನಾವೇ ನೋಡ್ಬೇಕಾಗುತ್ತೆ.
ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಹೋಗಿ
ಹೌದು.
ಅವರ ಕಾರ್ಯಕರ್ತರಂತ ಯಾರಿದಾರೋ, ಅವ್ರ ರಾಜಕೀಯ ಪಕ್ಷದ ಧುರೀಣರಂತ ಯಾರಿದಾರೋ ಅವರನ್ನೂ ಸಂಪರ್ಕ ಮಾಡಿಬಿಟ್ಟು ಒಂದೆರಡು ದಿವಸದ ವಿಚಾರ ಸಂಕಿರಣ ಕಾರ್ಯಾಗಾರ ಏರ್ಪಾಡು ಮಾಡಿಬಿಟ್ಟು ಅವ್ರಿಗೆ ಹೇಳಿ, ಮತ್ತೆ ಎಲ್ಲಿ ತೀರ ಎಲ್ಲೇ ಒಂದ್ ಕಡೆ ಅರಣ್ಯ ನಾಶ ನಡೆತಿದ್ದದ, ಎಲ್ಲೇ ಒಂದ್ ಕಡೆ ಕೆರೆ ಹಾಳಾಗ್ಲಿಕ್ಕತ್ತಿದ್ದದ, ಅದನ್ನ ತಡಿಬೇಕು.
ಹ್ಮ್. ಯಾರು? ಹ್ಮ್. ಅಂತ ತಡಿಬೇಕು.
ಕೋರ್ಟು, ಕಚೇರಿ, ನ್ಯಾಯಾಲಯ ಎಲ್ಲಿ ಅನಿವಾರ್ಯ ಅಲ್ಲಿ ಅದಕ್ಕೂ ನಾವು ತಯಾರಾಗ, ಇಲ್ಲ ಅಂದ್ರೆ ನಮಗ್ ಉಳಿಗಾಲ ಇಲ್ಲ.
ಹೌದು, ತಯಾರಾಗಬೇಕು.
ಉಳಿಗಾಲ ಇಲ್ಲ.
ಅಲ್ಲ, ನಮ್ಮನ್ನ ನಾವು ಬದುಕು ನಡೆಸ್ಬೇಕಂದ್ರ ಶುದ್ಧವಾದ ವಾತಾವರಣ ನಮ್ಮ ಸುತ್ತ ಇದ್ದದ್ದನ್ನು ಹಾಳು ಮಾಡ್ಕೊಂಡು ಅದನ್ನ ಮತ್ತೆ ನಾವು ಶುದ್ಧವಾಗಿ ಮಾಡೋ ಜವಾಬ್ದಾರಿ ನಮ್ಮದೇ ಇರುವಾಗ ನಾವು ಸ್ವಲ್ಪ ಬಲಿಷ್ಠರಾಗಿನೂ ಕೂಡ ಕೆಲಸ ಮಾಡ್ಬೇಕಾದ ಅಗತ್ಯ ಐತೆ ಅಂತ ಹೇಳ್ತೇನೆ.
ಹೌದು, ಹೌದೌದೌದು, ಬಹಳ ಮುಖ್ಯ ಅದು. ಅಂದ್ರೆ ಬರೀ ನಾವು ಉಪನ್ಯಾಸ ಭಾಷಣ ಇದೇ ಮಟ್ಟಕ್ಕೆ ಉಳಿದು ನಡೆಯುವುದಿಲ್ಲ, ಅದು ಸಾಧ್ಯ ಆಗುದಿಲ್ಲ.
ಹೌದು, ಇಲ್ಲ, ಅದು ಉಪಯೋಗ ಇಲ್ಲ, ಸಾಧ್ಯನೇ ಆಗುದಿಲ್ಲ.
ನಮ್ಗೆ ಎಷ್ಟು ದಿವಸ ಮಾಡ್ಕೊಂಡು ಹೋಗೋದು?
ನೀವು ಹೇಳಿದ್ರೆ ಆಲ್ಮಟ್ಟಿ ಜಂಗಮ ಕತೆ. ಹಂಗಾರೆ ಸರ್, ಈಗ ನಮ್ಮ ಪೊಲಿಟಿಷಿಯನ್ ಹೆಂಗ್ ಹಿಡಿಬೇಕು? ಈಗ ನೋಡ್ರಿ, ನನ್ನ ಎಕ್ಸ್ಪೀರಿಯನ್ಸ್, ಅವ್ರು ಬಹಳ ತಿಳ್ಕೊಂಡವ್ರಂಗೆ ಆಕ್ಟ್ ಮಾಡ್ತಾರೆ, ಮತ್ತೆ ಅವ್ರಿಗೆ ಬಹಳ ಟೈಮು ಇಲ್ಲ, ಅವ್ರ ಪ್ರಿಯಾರಿಟಿನೇ ಬೇರೆ. ಇಂಥ ಒಂದು ಪರಿಸ್ಥಿತಿ ಒಳಗ ಎಲ್ಲರನ್ನೂ ಇವ್ರನ್ನ ಅಟ್ಲೀಸ್ಟ್ ನಮ್ಮ ಭಾಗದ ಶಾಸಕರನ್ನ, ನಮ್ಮ ಭಾಗದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಜಿಲ್ಲಾ ಪಂಚಾಯತ್ ಅಥವಾ ಅಧಿಕಾರಿಗಳನ್ನ ನಾವು ಮಾತಾಡ್ಸಿದಾಗೆಲ್ಲ ಅವ್ರ ರೆಸ್ಪಾನ್ಸ್ ಹೆಂಗಂದ್ರ, ಹೌದ್ರಿ ಮಾಡ್ಬೇಕ್ರಿ, ಹೌದ್ರಿ ಮಾಡ್ಬೇಕಷ್ಟೇ. ಬಟ್ ಅವ್ರಿಗೆ ತೀವ್ರತೆ ಬೇಕು ಅಂದ್ರೆ ಅವ್ರಿಗೊಂದ್ ಸ್ವಲ್ಪ PPT presentation ಬೇಕಾಗುತ್ತೆ, ಸ್ವಲ್ಪ ಫೀಲ್ಡಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ನಮ್ಮ ಸದ್ಯ ಬೇಸಿಗೆ ಒಳಗೆ ಅವ್ರನ್ನೆಲ್ಲ ರಾಯಚೂರಿನೊಳಗ, ಯಾದಗಿರಿ ಒಳಗ ಒಂದು 4 ದಿವಸ ಒಂದು ಕಾರ್ಯಕ್ರಮ ಮಾಡ್ಬೇಕು ವಿದೌಟ್ AC.
Without AC.
ಈಗ ಆ ತರ ಒಂದು ಆಕ್ಷನ್ ಗ್ರೂಪ್ ಅನ್ನು ತಯಾರು ಮಾಡ್ಬೇಕಂದ್ರೆ ನೀವು ಯಂಗ್ಸ್ಟರ್ಸ್ ಏನ್ ಹೇಳಕ್ ಬಯಸ್ತೀರಿ? ಯಾಕಂದ್ರೆ ಮಾರ್ಗದರ್ಶನ ತಮ್ದಿರ್ಬೇಕು. ಯಾಕಂದ್ರೆ ಈ ಏಜ್ ಒಳಗೆ ನಿಮ್ಗೆ ಓಡಾಡ್ಲಿಕ್ಕೆ ಆಗೋದಿಲ್ಲ. We have to create volunteers.
ಹೌದು ಹೌದು, ಇಲ್ಲ ಇಲ್ಲ, ಇದು ದೊಡ್ಡ ಪಡೆನೇ ತಯಾರಾಗಬೇಕು.
ನಾವೊಬ್ಬರೇ ಮಾಡ್ತೀವಿ ಅಂದ್ರೆ ಆಗುದಿಲ್ಲ. ಈಗ volunteers can be paid volunteers or volunteers on voluntarily working for us.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೆಂಗ್ ಮಾಡೋದು ಸರ್, ಮುಂದೆ ಹೆಂಗ ಅಂತ?
ಅದೇ ನೀವು ಹೇಳಿದಂಗ ಮುಖ್ಯವಾಗಿ ನಾವು ಅದು ಟ್ರೈನಿಂಗ್ the trainees ಅಂತೇನ್ ಮಾತಾಡ್ತೀವಿ,
ಹೌದು ಹೌದು ಹೌದು,
ಅಂತಹ ಒಂದು ತಂಡ ತಯಾರಾಗ್ಬೇಕು.
ಆಗ್ಬೇಕು.
ಅದು ಯುವಕರ ತಂಡ ಆಗ್ಬೇಕು, ಬಹಳ ಉತ್ಸಾಹ ಇರುವವರು, ಬಹಳ ಕೆಚ್ಚಿರುವವರು, ಮತ್ತೆ ಇದು ಬದಲಾಗಲೇಬೇಕು ಅನ್ನುವಂತಹ ಒಂದು ಹಠ ಇರುವವರು.
ಹೌದು, ಬೇಕು. ಹೌದು ಹೌದು,
ಯಾಕಂದ್ರೆ ಭವಿಷ್ಯ ಅವ್ರದದ, ಅವ್ರು ಮುಂದಿನ 50 ವರ್ಷ ಜೀವನ ಮಾಡಬೇಕಾಗಿದ್ದದ.
ಇದು ಮಾಡೋದಿಲ್ಲ. ಹೌದು ಹೌದು,
ಹಾಗಾಗಿ ಅಂಥವ್ರದ್ದೊಂದು 20 ಮಂದಿದು, ಒಂದು 50 ಮಂದಿದು ನಾವು ಒಂದು ತಂಡ ತಯಾರು ಮಾಡಿ, ನಾವು ಒಮ್ಮೆಲೆ ಇಡೀ ಜಗತ್ತೇ ಬದಲು ಮಾಡಿಬಿಡ್ತು ಬೇಡ.
ಬದಲು ಮಾಡ್ತೀವಿ ಅಂತ ಬೇಕಾಗಿಲ್ಲ ಅದು.
ನಾವು ಒಂದು ಜಿಲ್ಲೆ, ಒಂದು ಉತ್ತರ ಕರ್ನಾಟಕದ 4 ಜಿಲ್ಲೆ, ನಾವು ಹೆಂಗೆ ಮಾಡಬಹುದು ಅಂತವ್ರನ್ನ ಕರೆದು ಒಂದು ವಾರದ ಶಿಬಿರ ಮಾಡಿ, ಮೊದಲು ಒಂದು ವಾರದ ಶಿಬಿರ ಮಾಡಿ, ನೀವು ಹೋಗ್ರಿ, ನೀವು ಹಳ್ಳಿ ಶಾಲೆಗೆ ಹೋಗ್ರಿ, ನೀವು ಕಾಲೇಜಿಗೆ ಹೋಗ್ರಿ, ನೀವು ಸರ್ಕಾರಿ ಕಚೇರಿಗಳಿಗೆ ಹೋಗಿ ಹೇಳಲಿಕ್ಕೆ ಶುರು ಮಾಡಿ.
ಹೋಗ್ರಿ.
ಹಂಗದು ಒಂದ್ ರೀತಿ ತೆರೆ ತೆರೆ ತೆರೆಯಾಗಿ ಹೋಗ್ಲಿಕ್ಕೆ ಶುರು ಮಾಡಿಬಿಡುದು. ಅಂಥದ್ದೊಂದು ದೊಡ್ಡ ಒಂದು ಪಡೆ ತಯಾರಾಗಬೇಕಾಗಿದ್ದದು ತೀರಾ ತುರ್ತಾಗಿ.
ಈಗ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ಕೊತೀನಿ ಸರ್. ನಿಮ್ಗಿಂತ ದೊಡ್ಡ ಎಕ್ಸ್ಪೀರಿಯನ್ಸ್ ಏನಲ್ಲ, ನಿಮ್ಮಿಂದನೇ ಕಲ್ತಿದ್ದು. ತಮ್ಮ ಮಾರ್ಗದರ್ಶನದೊಳಗೂ ನಾವು ಇಕೋ ವಿಲೇಜ್ ಮಾಡಿದ್ವಿ.
ಹೌದು.
ಅಲ್ಲಿ ನಾವು ಕೆಲವಷ್ಟು ದೇಶಪಾಂಡೆ ಫೌಂಡೇಶನ್ ಅಂತ ಸ್ಟೂಡೆಂಟ್ಸ್ ಬರ್ತಾರೆ, ಒಳ್ಳೆ ಇಂಟ್ರೆಸ್ಟ್ ತಗೋತಾರೆ.
ಹ್ಮ್
ನಂತರ ಆದ್ಮೇಲೆ ಮರ್ತ್ ಬಿಡ್ತಾರೆ ಪಾಪ.
ಮರ್ತು ಬಿಡ್ತಾರೆ.
ಅವ್ರು ಯಾವ ಕೋರ್ ಒಂದು ಐಡಿಯಾ ಇರ್ತಾರೋ ಅದರಲ್ಲೇ ಹೋಗ್ತಾರೆ. ನಾ BSc ಮಾಡೀನಿ, ನಾ ಬಾಟ್ನಿ ಮಾಡೀನಿ, ನಾ ಅದ ಫೀಲ್ಡ್ನಾಗ ಹಾರ್ಟಿಕಲ್ಚರ್ ಫೀಲ್ಡ್ನಾಗ ಹೋಗ್ಬೇಕು. ನಾನು ಇವತ್ತು ಹೇಳೋದು ಒಂದೇ, ಕ್ಲೈಮೇಟ್ ಚೇಂಜ್ ಅಥವಾ climate crisis or emergency has brought many opportunities to earn money.
ಹೌದು ಹೌದು.
ನಾ ಒಂದ್ ಹೇಳ್ತೀನಿ, ಈ ಗಿಡ ಹಚ್ಚೋದನ್ನ ಒಂದು ಬಿಸ್ನೆಸ್ ಆಯ್ತು ಅಂದ್ರೆ in next 5 years you will be crorepati. ನೀ ಕರೋಡ್ಪತಿ ಆಗಿಲ್ಲ ಅಂತ ತಿಳ್ಕೊ, ನಾನ್ ನಿನ್ನ ಕರೋಡ್ಪತಿ ರೊಕ್ಕ ಕೊಡ್ತೀನಿ cash.
Hmm hmm
Why not you grow plants? ಈಗ ಫಾರ್ ಎಕ್ಸಾಂಪಲ್ ಫೈಕಸ್ ಆಲ ಅರಳಿ ಮರ ಅದ. ಒಂದು ಮರ ಹಚ್ಚಿದ್ರೆ ಇಷ್ಟೊಂದು ಜನಕ್ಕೆ ಆಕ್ಸಿಜನ್ ಕೊಡುತ್ತೆ, ನೆರಳು ಕೊಡುತ್ತೆ, ಪಕ್ಷಿಗಳಿಗೆ ಅದು ಆಹಾರವನ್ನ ಕೊಡುತ್ತೆ, ಗೂಡು ಕಟ್ಕೊಳ್ಳೋ ಜಾಗ ಕೊಡುತ್ತೆ. ಈಗ ಇಷ್ಟೆಲ್ಲ ಆಕ್ಸಿಜನ್ ಎಲ್ಲ ಸಾಯ್ತಾರ ಅಂತೀವಲ್ಲ, ಮನೆ ಮುಂದೆ ಒಂದು ಗಿಡ ಹಚ್ಚ್ರಿ, 4 ಮಂದಿ ಸಾಕುವಷ್ಟು ಆಕ್ಸಿಜನ್ ಕೊಡ್ತದೆ. ಬ್ಯಾಂಬೂ ಹಚ್ಚ್ರಿ ಸಾಕು. ನೀ ಅದನ್ನ ಒಂದು ಉದ್ಯೋಗ ಮಾಡು, ಅದಕ್ಕೆ ಬೇಕಾದ ಫಂಡ್ ನಾ ಕೊಡ್ತೀನಿ, ಮಾರ್ಕೆಟ್ ನಾ ಕೊಡ್ತೀನಿ ಅಂದ್ರೆ ಜನ ಬರ್ತಾ ಇಲ್ಲ.
ಇಲ್ಲ,
ಇದು ಒಂದು ಅಲ್ಲ, ಇದು ನಡೆದೇನೆ ಇದೆ. This work is ongoing process, ಇದು ಮಾಡ್ತಾ ಇದೀವಿ. ಒಬ್ಬನು ಸಕ್ಸಸ್ ಆಗಿದ್ದಾನೆ, ಬಟ್ ಜನ ಈ ಫೀಲ್ಡ್ ಅಂದ್ರೆ ಬರ್ತಾ ಇಲ್ಲ. ಈಗ ನೋಡ್ರಿ, ನಮ್ಮ ಭೂಮಿ ಒಳಗೆ ನೀರಿಲ್ಲ, ಇನ್ನೊಂದು 6 ವರ್ಷದಲ್ಲಿ ನೀರಿರಲ್ಲ ಅಂತ ನೀತಿ ಆಯೋಗ ಹೇಳ್ತದೆ. ವಾಟರ್ ಹಾರ್ವೆಸ್ಟಿಂಗು, ಬೋರ್ವೆಲ್ ರೀಚಾರ್ಜಿಂಗ್ ಒಂದು ಉದ್ಯೋಗ ಮಾಡ್ಕೊಳ್ಳಿ. ನಿಮ್ಗೆ ಒಂದು ವರ್ಷ 6 ತಿಂಗಳ ಬೇಕು ಅಂದ್ರೆ ನಾವು 15,000 ರೂಪಾಯಿ ಪಗಾರ ಕೊಟ್ಟು ESI PF ಕೊಟ್ಟು ನಿಮ್ಗೆಲ್ಲಾ ಎಕ್ಸ್ಪೆನ್ಸಸ್ ಕೊಟ್ಟು ಟ್ರೈನಿಂಗ್ ಕೊಡ್ತೀವಿ. ಅದಾದ್ಮೇಲೆ ಸ್ವಂತಾಗಿ ನೀವು ಮಾಡಕ್ ಹೋದ್ರೆ ನಿಮ್ಗೆ ಫಂಡ್ ಕೊಡ್ತೀವಿ, ಕಾಂಟ್ರಾಕ್ಟ್ಸ್ ಕೊಡುತ್ತೇವೆ. ಅದ್ರ ಎಲ್ಲ ಹೇಳ್ತೀವಿ, ಬಹಳ ಸೀರಿಯಸ್ ಆಗಿ ಕೇಳ್ತಾರ, ಏನೋ ನಮ್ ನಂಬರ್ ತಗೋತಾರ, ಎಲ್ಲ ಆಗುತ್ತೆ, ಬರುವೇ ಇಲ್ಲ ಹುಡುಗರು. ಅಂದ್ರೆ ನಾ ಹೇಳಕ್ ಹೊರಟಿದ್ದಿಲ್ಲ, ಯಂಗ್ಸ್ಟರ್ಸ್ ತಯಾರು ಮಾಡ್ಬೇಕು ಕರೆ sir, but youngsters are very busy with their mobile, their Instagram, Facebook, WhatsApp. ಏನಾಗಿದೆ ಅವರಿಗೆ, ಕೆಲಸ ಮಾಡುವ ಅರ್ಜಿಲ್ಲ ಅಥವಾ ಸೀರಿಯಸ್ನೆಸ್ ಬರ್ತಾ ಇಲ್ಲ, ಹೇಗೋ ಹೊಟ್ಟೆ ತುಂಬ್ತಾ ಇದೆ ಅವ್ರು. ಇಂಥವ್ರನ್ನ ಆ ಬಲಿ ಒಳಗೆ ಸಿಕ್ಕೊಂಡು ಅವ್ರನ್ನ ಹೊರಗೆ ತೆಗಿಬೇಕ ಏನ್ ಮಾಡ್ಬೋದು ಸರ್?
ಅಲ್ಲ, ನಾವ್ ಏನ್ ಮಾಡಬಹುದು?
ಯಾಕಂದ್ರೆ I have failed, I never accept failure, but I have failed so far, but I am on the run. I am on the run.
ಇಲ್ಲ, ನಾವು ಇದೇ ವಿಚಾರವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅದು ಒಂದು ಹಠ, ಒಂದು ಛಲ, ಒಪ್ಪ ನಾವು ಒಂದು ಪಡೆ ತಯಾರು ಮಾಡೋಣ ಅಂತ ಹೇಳಿ ಒಂದು 3 ದಿವಸದ್ದು, ಒಂದು ವಾರದ್ದು ತರಬೇತಿ. ಈಗ ನಾವು ಹೋದ ವಾರ ಅಷ್ಟೇ ಇಲ್ಲಿ ಒಂದು ಜೀವನ ವಿದ್ಯಾ ಶಿಬಿರ ಅಂತ ಮಾಡಿದ್ವಿ. ಒಂದು 25 ಜನ ಬಂದಿದ್ರು. ಒಂದು ವಾರ ಇಡೀ ಒಂದು ವಾರ ಗಂಭೀರವಾಗಿ ಚಿಂತನೆ ಮಾಡಿದ್ವಿ, ಈ ಬದುಕು ಯಾಕೆ, ಈ ಬದುಕು ಹೇಗೆ, ನನ್ನ ಆದ್ಯತೆಗಳೇನು, ನನ್ನ ಜೀವನ ಶೈಲಿ ಇವತ್ತು ಹೇಗದ, ಏನ್ ಬದಲು ಮಾಡ್ಕೋಬಹುದು.
25 ಜನ ಬಂದಿದ್ರು. ಅದನ್ನ ಕೇಳಿಬಿಟ್ಟು ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಮತ್ತೆ ಯಾರು ನಮಗೆ ತಿಳಿಸ್ತಾ ಇದ್ದಾರೆ.
ಬರ್ತಾರೆ ಬರ್ತಾರೆ. ಹೌದು,
ಹಾಗಾಗಿ ನಾವು ಇಮಿಡಿಯೇಟ್ಲಿ ತಕ್ಷಣಕ್ಕೆ ನಾವು ಏನ್ ಮಾಡೋಣ ಅಂದ್ರೆ ಒಂದು ಇದನ್ನ ಮಾಡೋಣ ಅಂತ ನಾವು ಜೂನ್ ತಿಂಗಳದೊಳಗೆ ಒಂದು ವಾರದ ಶಿಬಿರ ಮಾಡ್ತೀವಿ.
ಶಿಬಿರ ಮಾಡೋದು. ಹ್ಞೂ,
ಮತ್ತೆ ಅದನ್ನು ಅದ್ರಲ್ಲಿ ಎಲ್ಲಾನೂ ಬರ್ತದ.
ಓಕೆ,
ಈ ಹವಾಮಾನ ಸಂಕಷ್ಟ ಅಂದ್ರೆ ಏನು, ಅದು ಎಷ್ಟು ಗಂಭೀರ ಅನ್ನೋದನ್ನ ಹೇಳಿ, ಸರ್ಕಾರದ ನೀತಿ ನಿಯಮಗಳು ಏನಿರ್ತವೆ ಅದನ್ನ ಹೇಳಿ, ಅದನ್ನ ವೈಯಕ್ತಿಕ ನೆಲೆಯೊಳಗೆ ನಾನು ಏನು ಬದಲು ಮಾಡ್ಕೋಬೇಕು ಇಲ್ಲಿ ತನಕನೂ ತಂದು, ಅಂದ್ರೆ ವೈಯಕ್ತಿಕ ನೆಲೆಯಿಂದ ಪೂರ ಜಾಗತಿಕ ನೆಲೆ ತನಕ ನಾವು ಎಲ್ಲ ವಿಷಯಗಳನ್ನು ತಿಳಿಸಿ.
ಹೌದು, ಹೇಳಿ.
ನಮಗ್ ಮೊದಲಿಗೆನೆ 100 ಜನ ಬರ್ಲಿಕ್ಕಿಲ್ಲ, 15 ಜನ ಬರ್ತಾರ, 5 ಜನ
ಬೇಡ, ಒಂದು 5 ಜನ ಬಂದ್ರು ಸರ್, ಅವ್ರು ಕಮಿಟೆಡ್ ಆಗಿ ಹೋದ್ರೆ ಸರ್.
5 ಜನ ಬಂದ್ರೆ ಸಾಕು, ನಾವು ಅದನ್ನು ಶಿಬಿರ ಮಾಡೋಣ. ಇಲ್ಲಿಂದ ಶುರು ಮಾಡ್ಕೊಂಡು ಹೋಗೋಣ.
ಸರ್
ಮತ್ತೆ ಖಾತ್ರಿ ಅದ ನನಗೆ ಆತ್ಮವಿಶ್ವಾಸ ಅದ.
ನೀವು ಒಂದು ಡೇಟ್ ಫಿಕ್ಸ್ ಮಾಡಿ ಸರ್, ನಾವೊಂದು 10 ಜನ ಕರ್ಕೊಂಡು ಬರ್ತೀನಿ.
ಸರಿ, 10 ಜನ ಕರ್ಕೊಂಡ್ಬರ್ರಿ.
10 ಜನ ಕರ್ಕೊಂಡ್ ಬರ್ತೀನಿ, 10 ಜನ ಕರ್ಕೊಂಡ್ ಬರ್ತೀನಿ. ಆ ದಿಶೆಯೊಳಗ ನಿಮ್ಮ ನೇತೃತ್ವದೊಳಗ ಸುಮನ ಸಂಗಮ ಆ ಕಾರ್ಯಕ್ರಮಗಳು ಮಾಡೋಣ.
ಸುಮನ ಸಂಗಮದೊಳಗೆ ಮಾಡೋಣ ಕಾರ್ಯಾಗಾರ, ಇಲ್ಲಿಂದನೇ ತಯಾರಾಗ.
ಅಂದ್ರೆ ಆಕ್ಷನ್ ಗ್ರೂಪ್ ಇಲ್ಲಿಂದನೇ ಹುಟ್ಟಿ ತಯಾರಾಗಿ. Then ನಿಮ್ಮ ಅಥವಾ ಈ ಮೂಲಕ ಯಾರ್ಯಾರು ಕೇಳ್ತಾ ಇದ್ದೀರಿ, ಯಾರಿಗಾದ್ರೂ ಇಮಿಡಿಯೇಟ್ ಈ ಫೀಲ್ಡ್ ಒಳಗೆ ಜಾಬ್ ಬೇಕು ಅಂದ್ರೆ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾರೆ. ಊಟ ವಸತಿ 10,000 ರೂಪಾಯಿ ಪಗಾರ, ಏನಿಲ್ಲ.
ಹೌದು,
ಶಾಲೆ ಕಾಲೇಜ್ ನಮ್ಮಲ್ಲೇ ಟ್ರೈನಿಂಗ್ ತಗೊಳ್ಳೋದು, ಶಾಲೆ ಕಾಲೇಜ್ಗೆ ಹೋಗಿ ತಿಳುವಳಿಕೆ ಕೊಟ್ಟು ಬರೋದು.
ಹೌದು,
ಅಲ್ಲೊಂದು 10 ಗಿಡ ಹಚ್ಚಿ ಅದ್ರ ಬಗ್ಗೆ ಹೇಳಿ, ಆ ಹುಡುಗರಿಗೆ ಅಲ್ಲಿ ಗಿಡ ನೆಟ್ಟು ನೀರ್ ಹಾಕಿ ಬೆಳೆಸೋದನ್ನ ಹೇಳಿ, ಅದರಿಂದ ಆಗುವ ಲಾಭಗಳನ್ನ ಹೇಳಿ ಬರಬೇಕು.
ಹೌದು.
ಇಷ್ಟೇ ನಿಮ್ ಕೆಲಸ.
ಎಷ್ಟು ಮಾಡ್ಬೋದು ನೀವು, ಪೋಸ್ಟರ್ಸ್ ಮಾಡ್ಬೋದು.
10,000 ರೂಪಾಯಿ ಪಗಾರ, ಊಟ ವಸತಿ ಕೊಟ್ಟು ಕೊಡ್ತೇವೆ. ಈ ಮೂಲಕ ತಮ್ಮ ಮೂಲಕ ಯಾರು ಕೇಳ್ತಾ ಇದ್ರಿ ಈ ವಿಡಿಯೋ ಮೂಲಕ, ಅವ್ರಿಗೆ ಇದೊಂದು ಆಫರ್.
ಹೌದು,
ಯಾಕಂದ್ರೆ ಬಡತನ ನಿರ್ಮೂಲನೆ ಆಗ್ಬೇಕು, ನಮ್ಮ ನಿರುದ್ಯೋಗ ಸಮಸ್ಯೆ ಇದೆ, ಇದು ಹೇಳ್ಕೊಳ್ಳೋದು ಬೇಡ.
ಎಷ್ಟು ದಿವಸ ಇದನ್ನ ಹೇಳ್ಕೊಡ್ತೀರ?
ನಾವು ಬದುಕಬೇಕು, ಮುಂದಿನ ಪೀಳಿಗೆನೂ ಬದುಕಬೇಕು ಅನ್ನೋದಾದ್ರೆ ಈ ಎನ್ವೈರನ್ಮೆಂಟ್ ಫೀಲ್ಡ್ ನಲ್ಲಿ ಬಹಳಷ್ಟು ಅವಕಾಶಗಳಿವೆ.
ಹೌದು ಹೌದು, green jobs, green career, ಹೌದು, ಬೇಕಾದಷ್ಟು.
It has open green jobs, many opportunities are waiting. ಅದಕ್ಕೆ ಸುಮನ ಸಂಗಮ
ನೀವು ಶಾರ್ಟ್ ಫಿಲ್ಮ್ಸ್ ಮಾಡ್ರಿ, ಹಾಡುಗಳನ್ನು ಕಟ್ರಿ, ನಾಟಕಗಳನ್ನು ಮಾಡ್ಲಿಕ್ಕೆ ಶುರು ಮಾಡ್ರಿ, ಅದಕ್ಕೂ ಅವಕಾಶ ಅದ, ಕಲಾವಿದರಿಗಿದೆ.
ಮಾಡ್ರಿ, ಕೇಳ್ರಿ, ಮಾಡ್ರಿ, ಅದಕ್ಕೂ ದುಡ್ಡು ಕೊಡ್ತೇವೆ, ಎಕ್ಸ್ಪೆನ್ಸಸ್ ಕೊಡ್ತೇವೆ. ಹೌದು ಹೌದು,
ಹೌದಾ? ನೀವು ನರ್ಸರಿ ಮಾಡ್ಕೋರಿ.
ಮಾಡ್ಕೊಳ್ರಿ. ಅಲ್ಲ, ಹಾಗಂತ ನಾವು ಸರ್ಕಾರದಿಂದ ಏನ್ ದುಡ್ಡು ತಗೊಳಲ್ಲ.
ಇಲ್ಲ ಇಲ್ಲ ಇಲ್ಲ,
ನಾವು ಏನು ನಮ್ಮ ದುಡಿತದಿಂದ ಬಂದ ಲಾಭದೊಳಗೆ ಅದನ್ನ ಮಾಡ್ಲಿಕ್ಕೆ, because it's a serious issue, emergency.
ಹೌದೌದು. ಈಗ ನೀವೇನ್ ಹೇಳಿದ್ರಲ್ಲ, ನನ್ನ ದುಡಿತದ ಲಾಭದಿಂದ ಕೊಡ್ತೀನಿ ಅಂತ. ಮೊನ್ನೆ ನನ್ನ ಸ್ನೇಹಿತರೊಬ್ರು ಬಂದಿದ್ರು, ಅವರೊಂದು ಬಹಳ ವಿಶೇಷವಾದಂತಹ ಸಂಗತಿ ಹೇಳಿದ್ರು. ನಾವು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳ್ತೀವಿ, ಹೌದಾ, CSR ಅಂತ.
ಹೌದು ಹೌದು, CSR
ಈಗ ಪ್ರತಿಯೊಂದು ಕಾರ್ಪೊರೇಟ್ ಅಥವಾ ದೊಡ್ಡ ಕಂಪನಿ ತನ್ನ ಲಾಭದ 2% ಸಾಮಾಜಿಕ ಕಾರ್ಯಗಳಿಗೆ ಕೊಡಬೇಕು ಅಂತ.
ಮಾಡ್ಬೇಕು ಮಾಡ್ಬೇಕು. ಹೌದು,
ಇವ್ರೇನ್ ಹೇಳಿದ್ರು ಅಂದ್ರೆ, ಅದು ನನಗೆ ಅರ್ಥ ಆಯ್ತು, ಆದ್ರೆ ನಾನು ಪರ್ಸನಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನ ಮಾಡ್ಕೊಂಡಿನಿ.
ಮಾಡ್ತಾರೆ. ಎಸ್,
ನಂದು ಒಂದು ಜವಾಬ್ದಾರಿ ಅದಲ್ಲ. ನನ್ನ ಕಂಪನಿ ಎಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಅವ್ರೇನೋ ಕೊಡ್ತಾರೋ ಬಿಡ್ತಾರೋ ಅದು ಬೇರೆ ವಿಷಯ.
ಕೊಡ್ತಾರೆ. ಹೌದು ಹೌದು.
ವೈಯಕ್ತಿಕ ಸಾಮಾಜಿಕ ಜವಾಬ್ದಾರಿ ಅಂತದಲ್ಲ. ಅದಕ್ಕೆ ನಾನು ನನ್ನ ಆದಾಯದೊಳಗೆ ಒಂದಿಷ್ಟು ದುಡ್ಡನ್ನು ತೆಗೆದುಬಿಟ್ಟು ಇದಕ್ಕಾಗಿ ಮೀಸಲಿಡ್ತೀನಿ, ಇದಕ್ಕಾಗಿ ಉಪಯೋಗ ಮಾಡ್ಲಿಕ್ಕೆ ಶುರು ಮಾಡೀನಿ.
ಮಾಡ್ತೇನೆ. ಹೌದು,
ಒಬ್ಬೊಬ್ರು ಕೊಡ್ಲಿಕ್ಕೆ ಜನ ತಯಾರಿದ್ದಾರೆ, ಕೆಲಸ ಎಲ್ಲಿಂದನೂ ಶುರು ಆಗ್ಬೇಕಾಗಿದ್ದದು.
ಇದಾರೆ. ಅಲ್ಲ, ಕೆಲಸ ನೋಡ್ಕೊಳ್ಳಿಕ್ತಾ ಇರ್ತಾರೆ, ನೋಡ್ಕೊಳ್ಳಿ.
ಕೆಲಸ ನೋಡ್ಬೇಕು.
ಹೌದು
ಯಾಕೆ ಯಾರಿಗೂ ನೀವು ಕೆಲಸ ಮಾಡಿ ತೋರಿಸ್ರಿ, ಜನ ಕೊಡ್ಲಿಕ್ಕೆ ತಯಾರಿದ್ದಾರೆ, ಬೇಕಾದಷ್ಟು ಕೊಡ್ತಾರೆ, ಬೇಕಾದಷ್ಟು ಕೊಡ್ತಾರೆ.
ಹೌದು. ಅಲ್ಲ, ನಿಮ್ಗೊಂದ್ ಎರಡು ಸಲ ಹೇಳಿದ್ದೆ ನಾನು, ನಮ್ಮ ಪರಿಸರಕ್ಕೆ ನಾವು ಗ್ರೂಪ್ನೊಳಗೆ ಕೆರೆ ಕಟ್ಟಕ್ ನನ್ಗೆ ಜಾಗ ಸಿಗಾಗತ್ತಿಲ್ಲ, I am ready to invest in that. ಈ ವರ್ಷ ನಾನು ಒಂದು ದೊಡ್ಡ ಕೆರೆ ಕಟ್ಟಬೇಕು, ಅಲ್ಲಿ 1,000 ಗಿಡಗಳನ್ನ ಹಚ್ಚಬೇಕು, ನೇಟಿವ್ ಟ್ರೀಸು, ಅಲ್ಲಿ ಪಕ್ಷಿಗಳು ಬರಬೇಕು. ಇವು ನನ್ನ ಕಡೆ ಫಂಡ್ ಇದೆ, ಜಾಗ ಇಲ್ಲ ನನಗೆ.
ಅದು ಮಾಡೋಣ.
<laughs> ಅಲ್ಲ, ಈ ತರ ಸಮಸ್ಯೆಗಳು ಇವೆ ನೋಡ್ರಿ. ಸರ್ಕಾರದ ಸದ್ಯ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಾಕಷ್ಟು ಬ್ಯಾರನ್ ಲ್ಯಾಂಡ್ ಇದೆ, They should have offered, ಕೊಡಲ್ಲ, ಯಾಕಂದ್ರೆ ಕೊಡಕ್ ಬರಲ್ಲ.
ಹೌದು. ಅದು ಮತ್ತೆ ಕಾಯ್ದೆ ಕಾನೂನು ಅದ್ರೊಳಗೆ ಸಿಕ್ಕೋತೀವಿ ನಾವು.
ಇವೆಲ್ಲ 108 ಕಾಯ್ದೆಗಳು ಇರ್ತವೆ. ಹೌದೌದು,
ನಿಮ್ದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಹೌದು ಅಲ್ವೋ, 3 ವರ್ಷ ಆಗಿದ್ದದನೋ ಇಲ್ವೋ, ಏನೇನೋ ಸಮಸ್ಯೆಗಳಿರ್ತಾವ.
ಆರ್ಗನೈಸೇಷನ್ ಅಲ್ಲೋ ಕೇಳ್ತಾರೆ. ಅಲ್ಲ, ನಾವು ಫಂಡೇ ತಗೊಳ್ಳಲ್ಲ ಅಂದ್ರೆ ರಿಜಿಸ್ಟರ್ ಮಾಡೋದು ಇಲ್ಲ ನಾವು.
ಹ್ಮ್ ಹ್ಮ್
ಇನ್ನೊಂದೇನಾಗುತ್ತೆ, ನೀವು ಫಂಡ್ ತಗೊಂಡು ಕೆಲಸ ಮಾಡಿದ್ರ ಇವ ಮಗ ಎನ್ವೈರನ್ಮೆಂಟ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾನ, ಫಂಡ್ ಬರ್ತಾವ ಅದಕ್ಕೆ ಮಾತಾಡ್ತಾನ.
ಬೇಡವೇ ಬೇಡ. ಹೌದೌದು.
ಅದಕ್ಕೆ ನಾವು ಇಕೋಲಿದಿಂದ ಬರೋ ಲಾಭದೊಳಗನ ಇಂಥ ಕೆಲಸ ಮಾಡ್ತಾ ಇರ್ತೀವಿ.
ಹ ಹ ಅಬ್ಬಾ ಅಬ್ಬಾ ಅಬ್ಬಾ.
ಒಂದ್ 4 ಕೆರೆಗಳನ್ನು ಮಾಡಿದೀವಿ, ಒಂದು 9 ಕೆರೆಗಳನ್ನ ಬೇರೆಯವ್ರಿಗೆ ಮಾಡಿಕೊಟ್ಟಿದೀವಿ.
ಹ್ಮ್ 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 ಹ್ಮ್
ಅಫ್ಕೋರ್ಸ್ ಅದು ಕಾಂಟ್ರಾಕ್ಟ್ ಮೇಲೆ. ಬಟ್ ನಾವು ಲಕ್ಷ ಗಟ್ಟಲೆ ಗಿಡ ಹಚ್ಚಿಲ್ಲ, ಬಟ್ ಹಚ್ಚಿದ ಗಿಡಗಳನ್ನು ಮೇಂಟೈನ್ ಮಾಡಿ ಆ ತರ ಒಂದು ಟೀಮ್ ಅನ್ನ ತಯಾರು ಮಾಡ್ಬೇಕು, ಒಂದು ಗ್ರೂಪ್ ಅನ್ನು ತಯಾರು ಮಾಡ್ಬೇಕು.
ಹಾ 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 ಹ್ಮ್ ಹ್ಮ್ ಓ, ಮಾಡೋಣ.
ಅದಕ್ಕೆ ತಾವು ಮಾರ್ಗದರ್ಶನ ಮಾಡ್ತಾ ಇರ್ಬೇಕು.
ಅದೇ ಈಗ 2-3 ವಿಷಯಗಳು. ಒಂದು, ಪಡೆ ತಯಾರು ಮಾಡ್ಲಿಕ್ಕೆ ನಾವು ತರಬೇತಿ ಕಾರ್ಯಾಗಾರ ಮಾಡೋದು, ಹೌದಾ?
ಕಾರ್ಯಕ್ರಮ ಇಲ್ಲಿ ಸ್ಟಾರ್ಟ್ ಮಾಡೋಣ.
ಆಮೇಲೆ ನಾವು ಎಲ್ಲಿ ಕೆರೆ ಮಾಡಬಹುದು ಅಥವಾ ಎಲ್ಲಿ ನಾವು ಅರಣ್ಯೀಕರಣ ಮಾಡಬಹುದು.
ಮಾಡ್ಬೋದು. ಇಲ್ಲ ಸರ್, ಕೆರೆ ಜೊತೆ ಅರಣ್ಯೀಕರಣ ಆಗ್ಬೇಕು ಈಗ, ಯಾಕಂದ್ರೆ ನೀರಿಲ್ದಾನೆ ಆಗುದಿಲ್ಲ.
ಹೌದು ಹೌದು.
ಎಲ್ಲಿ ನಾವು ಗಿಡ ಹಚ್ಬೇಕು ಅಂದ್ರೆ ಅಲ್ಲಿ ಆ ತಂಪಿಗೆ ಗಿಡ ಬೆಳಿಬೇಕು. ಕೆರೆ ಕಟ್ತೀವಿ, ಅದ್ರ ಕೆಳಗಡೆ ಎಲ್ಲ ನಾವು ಹಚ್ಚಿದ್ರೆ ಅದು ತಂಪನ್ನು ಹೀರ್ಕೊಂಡು ಬೆಳಿತಾವ.
ನಂದು ಇನ್ನೊಂದು ಬಹಳ ದಿನದ್ದೊಂದು ಕನಸದ, ನೆನಪಿನ ಬನ ಅಂತ. ನೆನಪಿನ ಬನ ಅಂದ್ರೆ ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಊರೊಳಗುನು ಒಂದಿಷ್ಟು ಜನ ಸಾಯ್ತಾರೆ ಸಹಜವಾಗಿ, ಅಥವಾ ಮತ್ತೊಂದೇನೋ ಸಂತೋಷದ ಸಂದರ್ಭ ಇರ್ತದೆ, ಒಂದು ಮದುವೆ ಆಗಿರ್ತದ, ಒಂದು ಕೂಸು ಹುಟ್ಟಿರ್ತದ.
ಹೌದು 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 ಹೌದು.
ಆ ನೆನಪಿಗಾಗಿ ಊರು ಹೊರಗಿನ ಒಂದು ಜಾಗದೊಳಗೆ ನಾವು ಸಸಿ ಹಚ್ತಾ ಹೋಗೋದು, ಸಸಿ ಹಚ್ತಾ ಹೋಗೋದು.
ಹೌದು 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 ಹೌದು.
10 ವರ್ಷದೊಳಗೆ ಊರಿನ ಸುತ್ತಲೂ ಒಂದು ಬನ ತಯಾರಾಗ್ಬಿಡುತ್ತೆ.
ಆಗುತ್ತೆ.
ಗ್ರೀನ್ ಬೆಲ್ಟ್ ಅಂತ ನಾವೇನ್ ಹೇಳ್ತೀವಿ, ಹಸಿರು ಸರಪಳಿ, ಹಸಿರು ವಲಯ ತಯಾರಾಗ್ಬಿಡ್ತದೆ.
ಹೌದು.
ನಾವು ನಿಮ್ಮ ಮನೆಯೊಳಗೆ ಒಂದು ಮದುವೆ ಆತ ಬರ್ರಿ, ಅದ್ರ ಸಲುವಾಗಿ ಒಂದು ಟೀಮ್ ತಯಾರಾಗ್ತದೆ.
ಆಗ್ತದೆ.
ನೀವೇನು ಉದ್ಯೋಗ ಅಂತ ಹೇಳಿದ್ರಲ್ಲ, ಒಂದು 15 ಜನರದ ಒಂದು ಟೀಮ್ ತಯಾರಾತಂದ್ರ ಹೌದಪ್ಪ, ಅಲ್ಲಿ ಕುಣಿ ತೆಗೆಯೋದು, ಸಸಿ ಹಚ್ಚೋದು, ಸಸಿ ಕಾಳಜಿ ತಗೊಳ್ಳೋದು, ಅಲ್ಲಿ ಬೇರೆ ಯಾವುದೇ ತರದ ಅನೈತಿಕ ಚಟುವಟಿಕೆಗಳ ನಡೆಯದ ಹಾಗದೆ ನೋಡ್ಕೊಳ್ಳೋದು, ಕಾವಲು ಮಾಡೋದು, ದನ ಬಂದು ತಿಂದು ಹೋಗ್ಬಿಟ್ಟು ಮತ್ತೊಂದು ಅದಕ್ಕೆ ಅವಕಾಶ ಕೊಡದ ಹಾಗೆ ಆ ಹಸಿರು ವಲಯ ಬೆಳೆಯೋ ಹಾಗೆ ನೋಡ್ತಾ ಹೋಗೋದು.
ಹೌದು ಹೌದು ನೋಡ್ಕೊಳ್ಳೋದು. ಹೌದು ಹೌದು ಹೌದು, ಕೃಷಿಯಲ್ಲಿ. ಹೌದು.
ಹಿರಿಯರು ತೀರ್ಕೊಂಡದ್ದು ಅವ್ರ ನೆನಪಿಗೆ ಮಾಡ್ಬೋದು, ಮದುವೆ ಸಂದ ಖುಷಿಗ್ ಮಾಡ್ಬೋದು, ಮದುವೆ ವಾರ್ಷಿಕೋತ್ಸವಕ್ಕೆ ಮಾಡ್ಬೋದು, ಮಕ್ಕಳು ಹುಟ್ಟಿದ್ದಕ್ ಮಾಡ್ಬೋದು, ಮಕ್ಕಳು ಚಲೋ ಇದ್ರ ತಗೊಂಡು ಪಾಸ್ ಆಗಿದ್ದಕ್ ಮಾಡ್ಬೋದು.
ಹೌದು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು
100 ಕಾರಣಕ್ಕೆ ನೀವು ಮಾಡ್ಬೋದು.
ಮಾಡ್ಬೋದು.
ದೊಡ್ಡ ಖರ್ಚಿಲ್ಲ. 500 ರೂಪಾಯಿ ಕೊಡ್ರಿ, ನೀವು 500 ರೂಪಾಯಿ ಕೊಡ್ರಿ, ನಾವು ಅಲ್ಲಿ ಸಸಿ ಹಚ್ತೀವಿ,
ಆನಂತರ then ಅದನ್ನ ನಾವು ಅವ್ರ ಹೆಸರನ್ನ ಬೆಳೆಸ್ತೇವೆ.
ಅವ್ರ ಹೆಸರಿನಾಗ ಬೆಳೆಸ್ತೀವಿ. ನೀವು ವರ್ಷಕ್ಕೊಮ್ಮೆ ಬರ್ರಿ, ನೋಡ್ರಿ, ಅದ್ರ ನೆರಳಿನೊಳಗೆ ಕೂತು ಊಟ ಮಾಡ್ರಿ.
ನಂತರ ಒಂದು ಮರ 50 ವರ್ಷ ಬದುಕಿದ್ರೆ ಮಾನವ ಕುಲಕ್ಕೆ 32 ಲಕ್ಷದಷ್ಟು ಲಾಭ ಕೊಡೋದು.
ಹಾ ಹಾ 32.
ಅದು ಅಧ್ಯಯನ ಸುಪ್ರೀಂ ಕೋರ್ಟ್ ನಲ್ಲಿ 90 ಲಕ್ಷದಷ್ಟು ಅದು ಉಪಕಾರಿ ಅಂತ ಅಪ್ರೂವ್ ಆಗಿದೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಇಂಡಿಯನ್ ಸೈಂಟಿಸ್ಟ್ ಅಪ್ರೂವ್ಡ್. ಅಂದ್ರೆ ನೀವು ಸಮಾಜಕ್ಕೆ ಅಥವಾ ದೇಶಕ್ಕೆ ಒಂದ್ ಗಿಡ ಹಚ್ಚೋದ್ರಿಂದ 32 ಲಕ್ಷ ನೀವು ಡೊನೇಟ್ ಮಾಡ್ತಾ ಇದ್ರಿ ಸಮಾಜಕ್ಕೆ.
ಹಾ
ಆ ಅರಿವನ್ನು ನಾವು ಮೂಡಿಸ್ಬೇಕು.
ಈಗ 500 ರೂಪಾಯಿ ಅಷ್ಟೇ ಕೊಡ್ತೀರಿ ನೀವು, 32 ಲಕ್ಷ ರೂಪಾಯಿ ಕೊಡ್ತೇವೆ ನಮಗೆ ಸಮಾಜಕ್ಕೆ ಕೊಡ್ತೇವೆ.
ಕೊಡ್ತೀರಿ, ಅದು 32 ಲಕ್ಷ ಕೊಟ್ಟಂಗ ಅದು. 10 ಗಿಡ ಹಚ್ಚಿದ್ರೆ 3 ಕೋಟಿ 20 ಲಕ್ಷ ಕೊಟ್ಟಂಗ ಅದು. 10 ಗಿಡ ಹಚ್ಚಿದ್ರೆ
ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಒಂದು ಹಳ್ಳಿ ಹುಡ್ಕೊಂಡು,
ಹೊಡ್ಕೊ ಅಡಾಪ್ಟ್ ಮಾಡ್ಕೊಂಡ್ಬಿಡ.
ಒಂದು ಅಡಾಪ್ಟ್ ನೋಡಿ, ಅಲ್ಲಿ ಹೋಗಿ ಜನರಿಗೆ ನಾವು ಖಾತ್ರಿ ಮಾಡಿಕೊಡೋಣ. ಅಪ್ಪ ಹಿಂಗೊಂದು ನಮ್ದೊಂದು ಕನಸದ, ನೀವು ಮಾದರಿಯಾಗಿ ಮೊದಲನೇ ಹೆಜ್ಜೆ ಕೊಡ್ರಿ, ನಮಗೊಂದಿಷ್ಟು ಜಾಗ ಕೊಡ್ರಿ, ಒಂದು 4 ಎಕರೆ ಜಾಗ ಕೊಡ್ರಿ, ಅಲ್ಲಿ ನಾವು ಸಸಿ ಹಚ್ತೀವಿ, ಶುರು ಆಗಲಿ.
ಹೌದು ಹೌದು.
ಮೊಟ್ಟ ಮೊದಲನೇ ಹಳ್ಳಿ ನಿಮ್ಮದು ಅನ್ನುವಂಥದ್ದು ನಿಮಗೊಂದು ಇದನ್ನು ಸಿಗ್ತದೆ.
ಹೌದು, ಅವ್ರಿಗೆ ಅರಿವು ಮೂಡಿಸ್ಬೇಕು.
ಅದನ್ನು ನೋಡಿ 10 ಹಳ್ಳಿಯವ್ರು ತಯಾರಾಗ್ತಾರೆ, 10 ಊರವ್ರು ತಯಾರಾಗ್ತಾರೆ, ಮತ್ತು ಒಂದು ಅರಣ್ಯ ತಯಾರಾದ್ರೆ
ಅದೇ ಅದನ್ನ ಸಮಗ್ರವಾಗಿ ಅರಣ್ಯ, ಅಲ್ಲಿ ನೀರು, ಒಂದು ಸಸ್ಟೈನಬಲ್ ಸುಸ್ಥಿರ ಒಂದು ಹಳ್ಳಿ ವೈವಿಧ್ಯ
ಅಲ್ಲಿ ನೀರು, ಮಣ್ಣು, ಜೀವ ವೈವಿಧ್ಯ ಎಲ್ಲ ತಯಾರಾಗ್ತಾ ಹೋಗ್ಬಿಡ್ತದೆ. ಮತ್ತೆ ಅದು ಬಹಳ ನೀವು ಸಂತೋಷದ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದ್ ಚಲೋ ಜಾಗ ಆಗ್ತದೆ.
ಆಗ್ತದೆ.
ಬಂದು ಕೂತು ಊಟ ಮಾಡ್ರಿ ಹಬ್ಬದ ದಿವಸ.
ಹೌದು ಹೌದು.
ಹ್ಮ್
ಇದಕ್ಕೂ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂತ ಯಾವ್ದು ಇಲ್ಲ.
ಏನು ಇಲ್ಲ ಇಲ್ಲ, ನಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅವರೇ ಗಿಡ ತಗೊಂಬಂದ್ ಕೊಡ್ತಾರೆ.
ಹಾ ಹಾ ಹಾ
ಅಲ್ಲೇ ವಾಲಂಟಿಯರ್ಸ್ ಕೂಡಿದ್ರೆ JCB ಬರ್ತಾವ ಊರೊಳಗ, ಎಲ್ಲೋ ಇರ್ತದ, ಅವರ ತೆಗಿತಾರ.
ಹಾ ಹ್ಮ್
ಅಂದ್ರ ತಾವ್ ಹೇಳ್ದಂಗ ಒಂದು ಟೀಮ್ ತಯಾರಾಗಿ ಅಲ್ಲಿ ಹೋಗಿ ಮುಟ್ಟಿಯವರು ಅಂತ ಹೋಗಿ
ಹಾ ನಮ್ಮ ಅಭಿಮಾನ. ಈಗ ನಾವು ನೋಡ್ರಿ, ಗ್ರಾಮ ದೇವತೆ ಗ್ರಾಮ ದೇವತೆ ಅಂತ ಬಹಳ ಅಭಿಮಾನದಿಂದ ಜಾತ್ರೆ ಮಾಡ್ತೀವಿ. ಅದಿರ್ಲಿ, ಎಷ್ಟೋ ಸಾವಿರ ವರ್ಷದಿಂದ ನಡ್ಕೊಂಡು ಬಂದಿದ್ದ ಅದಿರ್ಲಿ, ಇದು ನಮ್ಮ ಹಳ್ಳಿಯ ನೆನಪಿನ ಬನ.
ಮಾಡಿ. ಹೌದು
ನಾವಿದನ್ನ ಕಾಪಾಡ್ತೀವಿ, ನಾವಿದನ್ನ ಚಂದ ಮಾಡ್ತೀವಿ. ಅಲ್ಲಿ ಜನ ವಾಯು ವಿಹಾರಕ್ಕೆ ಬರ್ತಾರ, ಮಕ್ಕಳ ಆಟ ಆಡ್ಲಿಕ್ಕೆ ಬರ್ತಾರ. ಒಂದು ಶಿಸ್ತನ್ನ ಕಾಪಾಡೋದು, ಒಂದು ಹಳ್ಳಿ ತಯಾರಾದ್ರೆ ಸಾಕ್ರಿ.
ಹೌದು. ಸೊ ಇವತ್ತಿನ ಒಂದು ಗಂಭೀರ ಏನು ಪರಿಸ್ಥಿತಿ ಒಳಗ ಒಂದು ಆಕ್ಷನ್ ಪ್ಲಾನ್ ರೆಡಿ ಆಯ್ತು.
ಹಾ ಹಾ ಹ್ಮ್
ಅದನ್ನ ಮುಂದಿನ ವರ್ಷ ಆ ಒಂದು ಹಳ್ಳಿಯೊಳಗನೆ ಇದ್ದು ಈ ಕಾರ್ಯಕ್ರಮ ಮಾಡೋದು ಮುಂದಿನ ವರ್ಷ.
ಹ್ಮ್ ಹೌದು, ಮುಂದಿನ ವರ್ಷ ಮಾಡೋಣ. ನಾನು ಇನ್ನೂ ಒಂದು ವಿಷಯ ಹಂಚ್ಕೊಳ್ಬೇಕು. ಸ್ವೀಡನ್ ದೇಶದೊಳಗೆ ಒಬ್ಳು ಗ್ರೀಟಾ ಥನ್ಬರ್ಗ್ ಅನ್ನುವಂತ ಹುಡುಗಿ, ಅವಳೇನು ಪರಿಸರದ ಸಲುವಾಗಿ ಹೋರಾಟ ಶುರು ಮಾಡಿದ್ಲು.
ಕನ್ಬರ್ಗ್. ಹೌದು ಹೌದು ಹೌದು
ಇವತ್ತವಳು ಫ್ರೈಡೇಸ್ ಫಾರ್ ಫ್ಯೂಚರ್ ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ಬಿಟ್ಟಾಳ.
ಫ್ಯೂಚರ್. ಹೌದು.
ಜಗತ್ತಿನಾದ್ಯಂತ 1 ಲಕ್ಷಕ್ಕೂ ಹೆಚ್ಚು ಶಾಲೆಗಳಲ್ಲಿ ಆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅಂದ್ರೆ ಈ ಹವಾಮಾನ ಅನ್ನೋದು ಎಷ್ಟು ತುರ್ತು ಆಗಿದ್ದದ ಅಂತಂದ್ರ, ಶುಕ್ರವಾರ ದಿವಸ ಶಾಲೆ ಒಳಗೆ ಪಠ್ಯಾಭ್ಯಾಸ ಇಲ್ಲ, ಪರಿಸರದ ಸಲುವಾಗಿ ಚಿಂತನೆ, ಪರಿಸರದ ಸಲುವಾಗಿ ಚಟುವಟಿಕೆಗಳು.
ಹ್ಮ್ ಹ್ಮ್ ಇಲ್ಲ. ಹೌದು, ಕೆಲಸ. ಹೌದು, ನಾನು ಇನ್ನು 20-30 ವರ್ಷಗಳಲ್ಲಿ ಪರಿಸರ ನಾಶದಿಂದ ಸಾಯೋದಾದ್ರೆ ನಾನು ಯಾಕೆ ಶಾಲೆಗೆ ಹೋಗ್ಲಿ ಅನ್ಲವ
ನಾ ಯಾಕೆ ಶಾಲೆಗೆ ಹೋಗ್ಲಿ ಅಂತ, ನನಗೆ ಯಾಕೆ ಉದ್ಯೋಗ ಬೇಕು, ಎದಕ್ ಶಾಲೆ ಕಲೀಲಿ, ಉದ್ಯೋಗನೂ ಇಲ್ಲ, ಪರಿಸರನೂ ಇಲ್ಲ, ಬದುಕು ಇಲ್ಲ.
ಬೇಕು. ಯಾಕೆ ಅಮೆರಿಕನ್ ಪ್ರೆಸಿಡೆಂಟ್ ಮನಿ ಮುಂದೆ ಎಲ್ಲಾರು ಹೋಗಕ್ ತೀರ್ಮಾನ ಮಾಡಿದ್ರು, ಅಲ್ಲಿ ಹೋಗಿ ಧರಣಿ ಮಾಡೋಣಂತ. ಯಾರು ಬರಲ್ಲ, ಆಕೆ ಒಬ್ಬ ಕೂತು.
ಒಬ್ಬಕಿನ ಕೊಡ್ತಾಳೆ.
ಅಲ್ಲಿ ಸರ್ಕಾರನು ಅಷ್ಟೇ ನಿಷ್ಠೆಯಿಂದ ಆಕೆ ಒಪಿನಿಯನ್ ತಗೊಂತು. ಇವತ್ತು ಅದನ್ನ ತಾವು ಹೇಳಿದಾಗ ಜಾಗತಿಕ ಒಂದು ಮೂವ್ಮೆಂಟ್ ಆಗಿದೆ.
ಜಾಗತಿಕ ಒಂದು ಚಳುವಳಿ ಆಗ್ಬಿಟ್ಟಿದೆ, ಫ್ರೈಡೇಸ್ ಫಾರ್ ಫ್ಯೂಚರ್.
ಯಾವಾಗ ಒಂದು
ನಮ್ಮಲ್ಲಿ ಫ್ರೈಡೇಸ್ ಆಗ್ಲಿಕ್ಕಿಲ್ಲ, ನಾವು ಶನಿವಾರ ಮಾಡೋಣ ಅಂತ.
ಶನಿವಾರ ಮಾಡೋದು. ಹೌದು,
ಪ್ರತಿ ಶಾಲೆಯೊಳಗೂ ಶನಿವಾರ ದಿವಸ ಕೇವಲ ಪರಿಸರದ ಚಿಂತನೆ, ಕೇವಲ ಪರಿಸರದ ಚಟುವಟಿಕೆ.
ಚಿಂತನೆ
ನಿಮ್ ಗಣಿತ, ಇತಿಹಾಸ ಬಾಕಿ 5 ದಿವಸ ಕಲೀರಿ ನೀವು.
ಅದು ಆಮೇಲೆ ಮಾಡ್ರಿ ಮಾಡ್ರಿ ಮಾಡ್ರಿ.
ಯಾಕೆ ಇದು ಬಿಟ್ಟು ನೀವು ಎಲ್ಲಿ ಗಣಿತದ, ಎಲ್ಲಿ ಇತಿಹಾಸದ?
ಹೌದೌದು. ಇಲ್ಲ ಸರ್.
ಹಾಗಾಗಿ ಕೆಲವು ಶಿಕ್ಷಕರನ್ನು ಕರೆದು ಸ್ವಲ್ಪ ಪ್ರತಿ ಶನಿವಾರ ಇದನ್ನೇ ಮಾಡೋಣ ನಾವು, ನಿಮ್ಮ ನಿಮ್ಮ ಶಾಲೆಯೊಳಗೆ ಇದನ್ನ ಶುರು ಮಾಡ್ಕೋರಿ. ಪ್ರತಿ ಶನಿವಾರ ಏನ್ ಹೇಳೋದು, ಪ್ರತಿ ಶನಿವಾರ ಏನ್ ಹೇಳೋದು ಅನ್ನೋದಕ್ಕೆ ನಾವು ಕೊಡ್ತೀವಿ ನಿಮಗೆ ವಸ್ತು ವಿಷಯ ನಾವು ಕೊಡ್ತೀವಿ, ನಿಮಗೆ ಚಲೋ ಚಲೋ ವಿಡಿಯೋಸ್ ಕೊಡ್ತೀವಿ ನಾವು.
ಹೌದು, ವಿಷಯ ನಾವು ಕೊಡ್ತೇವೆ. ಹೌದು ಹೌದು,
ಹೆಚ್ಚು ಕಡಿಮೆ ಪ್ರತಿಯೊಂದು ಶಾಲೆ ಒಳಗೂ ಇವತ್ತೊಂದು ಪ್ರೊಜೆಕ್ಟರ್ ಅಂತ ಪ್ರೊಜೆಕ್ಟರ್ ಅದ.
ಇದೆ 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 ಇದೆ. ಹೌದು
ಬ್ಯಾಡ ನೀವು ಬರೇ ಟಿವಿ ಒಳಗೆ ತೋರಿಸ್ರಿ ಮಕ್ಕಳಿಗೆ.
ಹೌದು, ಮಕ್ಳಿಗೆ. ಹೌದು
ಬೇಕಾದಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಅವ, ಏನ್ ಮಾಡಬಹುದು ಅಂತ ಹೇಳಿ ಅದನ್ನ ಕೊಡ್ಲಿಕ್ಕೆ ಬರ್ತದೆ.
ಹೌದು, ಮಾಡೋ ಮನಸ್ಸಿದ್ರೆ ಹೇಗಾದ್ರೂ ಮಾಡಿ.
ಮಾಡೋಣ ಅಂತ ನಾವು ಒಂದು ಮೊದಲು ಒಂದು ಪಡೆ ತಯಾರು ಮಾಡೋದು, ಒಂದು ಹಸಿರು ಪಡೆ ತಯಾರು ಮಾಡೋಣ ಭೂಮಿ ತಾಯಿಯ ಸಲುವಾಗಿ.
ಹೌದು, ಎಸ್ ಸರ್, ಮಾಡ್ಬೇಕು. ಇಲ್ಲ, ಬಹಳ ತುರ್ತು ಅದ ಅದು, ತುರ್ತು.
ಬಹಳ ತುರ್ತದು. ಮತ್ತೆ ಆಶಾಭಾವ ಇರ್ಲಿ. ನಾವು
ಇಲ್ಲ, ಸಾಧ್ಯತೆ ಸರ್. ನಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ಯಂಗ್ಸ್ಟರ್ಸ್ ಇದನ್ನ ತರುವಲ್ಲಿ ನಾವು ಫೇಲ್ ಆಗ್ತಾ ಇದೀವಿ. ಬಟ್ ಯಂಗ್ಸ್ಟರ್ಸ್ ಇದರ ಎಮರ್ಜೆನ್ಸಿಯನ್ನ ತಿಳಿಸಿ ತಿಳಿಸಿ ಹೇಳತ್ತಾ ಹೋದಂಗೆಲ್ಲ ಅವ್ರು ಹೊರ ಬರ್ತಾರೆ.
ಆಮೇಲೆ ಬಹಳ ಮುಖ್ಯ ಅಂದ್ರೆ ನೀವ್ ಹೇಳ್ದಂಗ ಯಂಗ್ಸ್ಟರ್ಸ್ ಮುಖ್ಯ ಬೇಕಾಗಿರೋದು ಎಂಪ್ಲಾಯ್ಮೆಂಟ್.
ಹ್ಮ್ ಹ್ಮ್
ಒಂದು ಆದಾಯ ಬರ್ತ ಅಂತ ನನಗೆ ಖಾತ್ರಿ ಆದಾಗ ನಾ ಅದ್ರಾಗ ಇನ್ವಾಲ್ವ್ ಆಗ್ತೀನಿ, ಇಲ್ಲ ನಾ ಅದಕ್ಕೆ ಆಗ್ಬೇಕು.
ಹೌದು ಹೌದು ಹೌದು
ಇಲ್ಲ ಸರ್, ಈಗ ನಾವು ಒಂದು ಅವ್ರಿಗೆ ತಿಳುವಳಿಕೆ ಒಂದು ಮರ ಸರ್, ಅದು ಫೈಕಸ್ ಬೆಂಜಾಮಿನ ನಿವುಡ ಅಂತ.
ಹ್ಮ್ ಹ್ಮ್ ಹ್ಮ್
ಅದೇನು ಮಾತಾಡ್ಕೊಂಡು ಥ್ರೂ ರೂಟ್ಸ್ ಫಂಗಿಸೈಡ್ ಅವು ಮಾತಾಡ್ಕೊಂಡು ನಮ್ಮ ಸಂತತಿ ಬೆಳಿಬೇಕು ಅಂತಂದ್ರೆ ನಾವು ಪಕ್ಷಿಗಳಿಗೆ ಆಹಾರವನ್ನ 12 ತಿಂಗಳನ್ನು ಕೊಡಬೇಕು.
ಹ್ಮ್ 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 ಹ್ಮ್
ಮಾವಿನ ಗಿಡದಂಗ ಆ ಸೀಸನ್ದಾಗ ಕೊಟ್ಟು ಸತ್ ಕೊಡೋದಲ್ಲ, ಊಸಿನಿಂದ ಏನ್ ತಿನ್ಬೇಕು ಅವು ಮಾತಾಡ್ಕೋತವೆ ಥ್ರೂ ರೂಟ್ಸ್.
ಇಲ್ಲ. ಹ್ಮ್ ಹೌದು ಹೌದು
ನಾನು ಮೊದಲು ಹೂವಾಗಿ ಹಣ್ಣು ಕೊಡ್ತೀನಿ, ಆಮೇಲೆ ನೀ ಹೂವಾಗಿ ಹಣ್ಣು ಕೊಡ್ತಾವ.
ಹ್ಮ್ ಹಾ
ನಾ ಹೂ ಆಗ್ತೀನಿ, ನೀ ಕಾಯಾಗಿರು,
ಓಹೋ,
ಹಾ ಹ್ಮ್ ಹ್ಮ್
ನೀ ಹಣ್ಣಾಗಿರು, ಹಿಂಗ್ ಮಾತಾಡ್ಕೋತೇವೆ. ಒಂದೇ ಜಾತಿ ಗಿಡಗಳು ಅತಿ ಹೆಚ್ಚು ಆಕ್ಸಿಜನ್ ಕೊಡುವಂತವು ಫೈಕಸ್ ವೆರೈಟಿನೇ, ಆಲದ ಜಾತಿನೇ.
ಹೌದು ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ಒಂದು ಬಿಸ್ನೆಸ್ ಮಾಡ್ಕೊಂಡ್ರೆ ಪಕ್ಷಿಗಳ ಸಂಖ್ಯೆ ಬೆಳೀತದೆ, ಪಕ್ಷಿಗಳಿಗೆ ಆಹಾರ ಸಿಗ್ತದೆ.
ಹ್ಮ್ ಹೌದು ಹ್ಮ್
ಆ ಪಕ್ಷಿ ಇರೋದ್ರಿಂದ ನಮ್ಗೆ ರೋಗ ರುಜಿನಗಳು ಇಲ್ಲ. ಗಿಡ ಮರಗಳು ಹಚ್ತವೆ, 300-400 ಗಿಡಗಳು ಹಚ್ತವೆ ಒಂದೊಂದು ಒಂದು ಪಕ್ಷಿ.
ಹೌದು.
ಹಂಗ ಪರಿಸರ ಡೆವಲಪ್ ಇವೆಲ್ಲ ಅವೆ ಅದ್ರ ಕೆಲಸ.
ಈಗ ಈಗೇನ್ ಸುತ್ತಲೂ ಹಸಿರು ನೋಡ್ತಿರೋ, 27 ವರ್ಷದೊಳಗ ನಾವು ಹಚ್ಚಿರೋದು ಕೇವಲ 30% ಮಾತ್ರ.
ಹೌದು, ಪಕ್ಷಿಗಳು
70% ಪಕ್ಷಿಗಳು ಕೀಟಗಳು ತಂದು ಕೊಟ್ಟಿರೋದು ನಮಗೆ.
ಅಲ್ಲ, ನಿಮ್ಮ ಮಾತಿಗೆ ಪ್ರೂವ್ ಮಾಡ್ತೀವಿ ಸೆವೆನ್ ಸಿಸ್ಟರ್ಸ್ ಪಕ್ಷಿಗಳು. ಇಲ್ಲ ಸರ್, ಈ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ಅದನ್ನ ಒಬ್ರು ಮಾಡಿ ಸಕ್ಸಸ್ ಆದ್ರು ಪೂನಾದಲ್ಲಿ. ನಮ್ಮ ಗಿಡ ಇಲ್ಲಿ ಬಂದಿದ್ರು ಅವರು ಯಾವುದೋ ಒಂದು ಟೀಮ್ ಜೊತೆ. ಈ ಗಿಡದ್ನ ಈಗ ಕಟಿಂಗ್ ತಗೊಂಡು ಅವ್ರು ಮಾರಿ, ಅವ್ನ special nursery only Ficus benjamina nuda. ಅವನು ಪಕ್ಷಿ ತಜ್ಞ ಆಗ್ಬಿಟ್ಟದಾನ, ಹೇಳ್ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದು ನಡೀತಾ ಇದೆ ಕೆಲಸ. ಈಗ ಆನ್ಲೈನ್ ಕಳಿಸ್ಬೋದಲ್ಲ ಸರ್ ಹುಡುಗರು?
ಹ್ಮ್ ಹೌದು, ಇಲ್ಲ.
ನರ್ಸರಿ ಮಾಡ್ಬೇಕಂತ ಏನಿಲ್ಲ, ನನ್ ಕಡೆ ನರ್ಸರಿ ಇದೆ, ನೀವು ಆನ್ಲೈನ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಮಾಡ್ಕೊಂಡು ಮಾರ್ರಿ.
ಹ್ಮ್ ಹ್ಮ್
ನೀವು ಯಾರಿಗೆ ಕಳಿಸ್ಬೇಕು ಅಡ್ರೆಸ್ ಕಳಿಸಿ, ನಾನು ಕಳಿಸ್ತೀನಿ ಅವ್ರಿಗೆ.
ನಾಳೆ ಕಳ್ಸಿ.
ಬಹಳ ಈಸಿ ಇದೆ ಎನ್ವೈರ್ಮೆಂಟ್ ಫೀಲ್ಡ್ ನಲ್ಲಿ ಹಣ ಮಾಡೋದು ಈಸಿ ಇದೆ, ಎನ್ವೈರ್ಮೆಂಟ್ ಗೆ ನಮ್ಮ ಕೊಡುಗೆ ಕೊಡೋದಕ್ಕೂ ಬಹಳ ಈಸಿಯಾದ ಮಾರ್ಗ ಇದೆ.
लागे नहीं कहीं और, ओ नजरिया लागे नहीं।